ಉಪಸ್ಥಿತಿಯಲ್ಲಿ ಇದೊಂದು ರೀತಿಯ ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ ಅನ್ನೋದನ್ನು ಹೇಳ್ತಾ, ಕನ್ನಡಕ್ಕಾಗಿ ಕೈ ಎತ್ತೋಣ, ಅದು ಕಲ್ಪವೃಕ್ಷವಾಗಲಿ ಕಾಮಧೇನುವಾಗಲಿ ಅನ್ನುವಂಥ ಆಶಯದೊಂದಿಗೆ ಇದು ಕನ್ನಡದ ದೀಪ. ಈ ಬೆಳಕಿನ ರೀತಿಯಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ಸಾರಸ್ವತ ಲೋಕ ಬೆಳಗಲಿ ಅನ್ನುವಂಥ ಆಶಯ ಈ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದ ಉದ್ದೇಶ ಅನ್ನೋದನ್ನು ಹೇಳ್ತಾ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಅನ್ನುವಂಥ ನಮ್ಮ ಭಾರತೀಯ ಸಂಸ್ಕೃತಿಯ ರೂಪಕವಾಗಿ ಕನ್ನಡದ ದೀಪವನ್ನ, ಹಣತೆಯನ್ನು ಬೆಳಗುವುದರ ಮೂಲಕ, ಅಲ್ಲಿ ದಯವಿಟ್ಟು ಲೈಟನ್ನು ಆಫ್ ಮಾಡಿ, ಲೈಟ್ ಆಫ್ ಮಾಡಿ, ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಎಲ್ಲ ಲೈಟ್ಗಳನ್ನು ಆಫ್ ಮಾಡಿ. ಅಲ್ಲಿ ಬಂಧುಗಳೇ, ಹಚ್ಚುವ ಕನ್ನಡ ದೀಪಕ್ಕೊಂದು ನಿಮ್ಮ ಚಪ್ಪಾಳೆ, ಕನ್ನಡ ತೇರಿಗೊಂದು ನಿಮ್ಮ ಚಪ್ಪಾಳೆ, ಕನ್ನಡ ಸಾರಸ್ವತ ಲೋಕಕ್ಕೊಂದು ನಿಮ್ಮ ಚಪ್ಪಾಳೆ, ಕನ್ನಡ ಸಾಹಿತಿಗಳಿಗೊಂದು ನಿಮ್ಮ ಚಪ್ಪಾಳೆ. ದಯವಿಟ್ಟು ಈ ಲೈಟ್ಗಳನ್ನೊಮ್ಮೆ ಆಫ್ ಮಾಡಿ. ಇಲ್ಲಿ ಎಲ್ಲ ಲೈಟ್ಗಳನ್ನು ಆಫ್ ಮಾಡಬೇಕು ಅಂತ ಸಂಘಟಕರು ಹೇಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಬೆಳದಿಂಗಳನ್ನು ಒಮ್ಮೆ ನೋಡಿ, ಈ ಹೆಸರಿಗೆ ಈ ಸಾಹಿತ್ಯ ಸಮ್ಮೇಳನದ ಒಂದು ಉದ್ದೇಶ ಸಾಕಾರವಾಗಲಿ. ಇವತ್ತಿನ ಕಾಂಕ್ರೀಟ್ ಮನೆಗಳ, ಫ್ಲ್ಯಾಟ್ಗಳ ಜೀವನದಲ್ಲಿ ಬೆಳದಿಂಗಳು ಚಂದ್ರನ ನೋಡಲಿಕ್ಕೆ ಅವಕಾಶವೇ ಸಿಗೋದಿಲ್ಲ. ಸೊ ಇವತ್ತಿನ ಈ ದಿನದ ಅಜೆಕಾರ್ ಪರಿಸರದಲ್ಲಾದರೂ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದ ಮೂಲಕ, ಹಣತೆಗಳ ಮೂಲಕ ಬೆಳದಿಂಗಳನ್ನು ನೋಡುವಂತಹ ಒಂದು ಅವಕಾಶ ನಮ್ಮ ನಿಮ್ಮದಾಗಿದೆ ಅನ್ನೋದನ್ನು ಹೇಳಿಕೊಳ್ತಾ, ಇದು 6ನೇ ಅಖಿಲ ಕರ್ನಾಟಕ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ. ಇದು ಕನ್ನಡದ ದೀಪ, ಇದು ಸಾಹಿತ್ಯಿಕ ದೀಪ, ಇದು ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದ ದೀಪ. ಈ ಬೆಳಕಿನಂತೆ ಮುಂದಿನ ದಿನಗಳಲ್ಲಿ ಸಾಹಿತ್ಯ ಸಮ್ಮೇಳನಗಳು ಬೆಳಗಲಿ, ಸಮಾಜಕ್ಕೆ ಬೆಳಕನ್ನು ನೀಡುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇನ್ನೂ ಕೂಡ ಮುಂದುವರಿಯಲಿ ಅನ್ನುವಂಥ ಆಶಯ ಈ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದ ಮೂಲಕ. ಓಕೆ, ಇನ್ನು ಲೈಟನ್ನು ಹಾಕ್ಬೋದು. ಧನ್ಯವಾದಗಳು. ದಯವಿಟ್ಟು ಲೈಟ್ ಆನ್ ಮಾಡಿ. Thank you, ಧನ್ಯವಾದಗಳು.